ಹೆಸರಘಟ್ಟ ಹೋಬಳಿಯ ಇತಿಹಾಸ ಪ್ರಸಿದ್ಧ ಪುರಾಣ ದೇವಾಲಯಗಳ ತವರೂರಾದ ಇವರಕಂಡಪುರ ಗ್ರಾಮದಲ್ಲಿ ಸುಮಾರು ನಲವತ್ತಾರು ವರ್ಷಗಳ ಬಳಿಕ ಬಹು ನಿರೀಕ್ಷಿತ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯಲಿದ್ದು ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದೆ ಈ ಐತಿಹಾಸಿಕ ಜಾತ್ರಾ ಮಹೋತ್ಸವವು ಐದು ದಿನಗಳ ಕಾಲ ನಡೆಸಲಾಗುತ್ತಿದ್ದು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಗಣ್ಯ ವ್ಯಕ್ತಿಗಳು ಒಟ್ಟಾಗಿ ಭಾಗವಹಿಸಿ ಅದ್ಧೂರಿಯಾಗಿ ಆಚರಿಸಲಿದ್ದಾರೆ ಅದ್ದೂರಿಯಾದ ಜಾತ್ರಾ ಮಹೋತ್ಸವ ಹನ್ನೊಂದರಿಂದ ಹದಿನಾರನೇ ತಾರೀಕು ತನಕ ನೆರವೇರಲಿದೆ ತುಂಬನೇ ವಿಜೃಂಭಣೆಯಿಂದ ಎಲ್ಲ ಸುತ್ತಮುತ್ತ ಹಳ್ಳಿಯವರು ಎಲ್ಲ ಸಿಟಿಯಿಂದ ಕಡೆ ಸಹ ಬಂದು ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ಯಶಸ್ವಿಯನ್ನ ಮಾಡ್ಕೊಡ್ಬೇಕು ಹಿರಿಯರು ಪ್ರಮುಖರು ಎಲ್ಲ ಸೇರ್ಕೊಂಡು ಈ ಅದ್ದೂರಿ ಜಾತ್ರೆಯನ್ನು ಮಾಡ್ತಾ ಇದ್ದಾರೆ ಈ ಜಾತ್ರೆಗೆ ತಮ್ಮೆಲ್ಲರಿಗೂ ಸಹ ಸ್ವಾಗತವನ್ನು ನಾವು ಎಲ್ಲರ ಪರವಾಗಿ ನಾವು ಕೊಡ್ತಾ ಇದ್ದೀವಿ ವಿಶೇಷವಾಗಿ ಮಾನ್ಯ ಶಾಸಕರಾದ ಎಸ್ಆರ್ ವಿಶ್ವನಾಥ್ ವಾಡಿ ವಿಶ್ವನಾಥ್ ಮಹೇಂದ್ರ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಎಲ್ಲರನ್ನು ಸ್ವಾಗತಿಸುತ್ತಿದ್ದಾರೆ ನನ್ನ ಕ್ಷೇತ್ರದ ಪೌರಾಣಿಕ ಸ್ಥಳವಾದಂತ ಐವರು ಕಂಡಪುರ ಅದು ನಮ್ಮ ಹೆಸರುಘಟ್ಟ ಅರ್ಕಾವತಿ ನದಿ ಇರತಕ್ಕಂತ ಒಂದು ಪ್ರಶಾಂತವಾದಂತ ಗ್ರಾಮ ಆ ಗ್ರಾಮವನ್ನ ನಾವು ದೇವಾಲಯಗಳ ತವರೂರು ಅಂತಾನೆ ಕರಿತೀವಿ ಅಲ್ಲಿ ಪಂಚಪಾಂಡವರ ದೇವಸ್ಥಾನಗಳು ಇದೆ ಪಂಚಪಾಂಡವರು ವನವಾಸ ಬಂದಾಗ ಈ ಗ್ರಾಮದಲ್ಲಿ ಅರ್ಕಾವತಿ ನದಿ ಬಯಲಲ್ಲಿ ನೆಲೆಸಿದ್ರು ಅಂತಕ್ಕಂಥದ್ದು ಪೌರಾಣಿಕ ಇತಿಹಾಸ ಈ ಊರಿನಲ್ಲಿ ಜಾತ್ರೆಯನ್ನು ಮಾಡಿ ಬಹಳ ವರ್ಷ ಆಗೋಗಿತ್ತು ನಲವತ್ತಾರು ವರ್ಷಗಳ ನಂತರ ಇಡೀ ಗ್ರಾಮಸ್ಥರ ಎಲ್ಲಾ ಸಮುದಾಯದವರು ಸೇರಿ ಒಂದು ಅದ್ಧೂರಿಯಾದಂತಹ ಜಾತ್ರೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ದಾರೆ ಅದು ಏಪ್ರಿಲ್ ಇದೇ ವರ್ಷ ಏಪ್ರಿಲ್ ತಿಂಗಳ ಹನ್ನೊಂದನೇ ತಾರೀಕಿಂದ ಪ್ರಾರಂಭ ಆಗಿ ಹದಿನಾರನೇ ತಾರೀಕು ವರೆಗೂ ಐದು ದಿನಗಳ ಕಾಲ ವಿಜೃಂಭಣೆಯಾದಂತಹ ಮಹೋತ್ಸವ ನಡೀತಾ ಇದೆ ದಯವಿಟ್ಟು ಎಲ್ಲ ಈ ಒಂದು ಸುಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರು ಕ್ಷೇತ್ರದ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಗ್ರಾಮದಲ್ಲಿರ್ತಕ್ಕಂತ ಎಲ್ಲಾ ದೇವರಗಳ ಆಶೀರ್ವಾದವನ್ನ ತಾವೆಲ್ಲ ಕೂಡ ಪಡ್ಕೊಳ್ಬೇಕು ಕ್ಷೇತ್ರದ ಒಳಿತಿಗಾಗಿ ಅವೆಲ್ಲ ಬನ್ನಿ ದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತಕ್ಕಂಥ ಮತ್ತೊಂದ್ಸರಿ ತಮ್ಗೆಲ್ಲಾರು ಕೂಡ ಆ ಗ್ರಾಮದ ಪರವಾಗಿ ಶಾಸಕನಾಗಿ ತಮ್ಮನ್ನೆಲ್ಲ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಧನ್ಯವಾದಗಳು ಈ ಮಹೋತ್ಸವವು ಭಕ್ತರಿಗೆ ನೆನಪಾಗಿಗೊಳಿಸುವ ಅದ್ಧೂರಿ ಆಚರಣೆಗಾಗಿ ಜನಮನ ಗೆಲ್ಲಲಿದೆ ಜನಪ್ರಿಯ ಶಾಸಕರಾದಂತ ಸನ್ಮಾನ್ಯ ಎಸ್ ವಿಶ್ವನಾಥ ಅಣ್ಣನವರ ಯಲಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ನೇತೃತ್ವದಲ್ಲಿ ಸುಮಾರು ನಲವತ್ತ್ ಮೂರು ವರ್ಷಗಳ ಕಾಲದ ನಿಂತೋದಿದ್ದಂತ ಜಾತ್ರಾ ಮಹೋತ್ಸವವನ್ನು ಐವರ ಗ್ರಾಮದ ದೇವಾಲಯಗಳ ತೌರೂರಾದಂಥ ಹೆಸರುಘಟ್ಟ ಹೋಬ್ಳೆ ಐವರಕಂಡಪುರ ಗ್ರಾಮ ಯಲಂಕ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಎಸ್ ಆರ್ ವಿಶ್ವನಾಥ ಅಣ್ಣವರವರ ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಜಾತ್ರೆಯನ್ನ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ ಹಾಗಾಗಿ ನಾವು ತಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ ಯಲಂಕ ವಿಧಾನಸಭದ ಕ್ಷೇತ್ರದ ಎಲ್ಲ ಜನ ಜನತೆ ಹಾಗೂ ರಾಜ್ಯದ ಜನತೆ ಈ ಸಂಸ್ಕೃತಿಯನ್ನು ಉಳಿಸಿ ಹಿಂದುತ್ವವನ್ನು ಉಳಿಸಿ ಈ ಒಂದು ರಾಷ್ಟ್ರವನ್ನು ಕಟ್ಟಲಿಕ್ಕೆ ಹಿಂದುತ್ವದ ಒಬ್ಬ ಅವಶ್ಯಕತೆ ಬಹಳ ಇದೆ ಅನ್ನೋದನ್ನ ಎತ್ತಿಡಿತಾ ನಮ್ಮ ವಿಶ್ವನಾಥಣ್ಣವರ ಆಶೀರ್ವಾದದಿಂದ ಈ ಒಂದು ಜಾತ್ರಾ ಮಹೋತ್ಸವವನ್ನು ಯಶಸ್ವಿ ಮಾಡ್ಕೊಡ್ಬೇಕಾಗಿ ನಾನು ಇಡೀ ರಾಜ್ಯದ ಮತ್ತೆ ಯಲಂಕ ವಿಧಾನಸಭಾ ಕ್ಷೇತ್ರದ ಜನಗತಿಯಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ ವಂದನೆಗಳು